ಸಾಧು ಸಾಧು. महाकारुणिक तथागत भगवान गौतम बुद्ध की, महाकारुणिक तथागत भगवान गौतम बुद्ध की, महाकारुणिक तथागत भगवान गौतम बुद्ध की, परम पूज्य बोधिसत्व डॉक्टर बाबा साहब अंबेडकर की, परम पूज्य बोधिसत्व डॉक्टर बाबा साहब अंबेडकर की। ಬೌದ್ಧ ದಾಖಲಾತಿ ಆಂದೋಲನಕ್ಕೆ, ಬೌದ್ಧ ದಾಖಲಾತಿ ಆಂದೋಲನಕ್ಕೆ, ಬೌದ್ಧ ಧರ್ಮಕ್ಕೆ, ಬೌದ್ಧ ಧರ್ಮಕ್ಕೆ. ನಮೋ ಬುದ್ಧಾಯ, ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.
ಧನ್ಯವಾದಗಳು. ಬೌದ್ಧ ಮಹಾಸಭಾದ ಅಧ್ಯಕ್ಷ ಆದಿ ಆದಿಯಾಗಿ.
ಬೌದ್ಧ ಧಮ್ಮ ದೀಕ್ಷಾ ದಿನ ಹಾಗೂ ಅಶೋಕ್ ವಿಜಯದಶಮಿಯ ಶುಭಾಶಯಗಳನ್ನು ನಾಡಿನ ಎಲ್ಲ ಜನತೆಗೂ ತಿಳಿಸುತ್ತಾ, ಬಂಧುಗಳೇ, ಈ ಬುದ್ಧಿಸ್ಟ್ ಮೂವ್ಮೆಂಟ್ ಅನ್ನೋದೇನಿದೆ, ಇದು ಡೆಮೊಕ್ರೆಟಿಕ್ ಮೂವ್ಮೆಂಟ್, ಪ್ರಜಾಪ್ರಭುತ್ವ ಒಂದು ಆಂದೋಲನ ಆಗಿದೆ. ಈ ಪ್ರಜಾಪ್ರಭುತ್ವದಲ್ಲಿ ಇರುವಂತಹ, ಭಾರತ ದೇಶದಲ್ಲಿ ಇರುವಂತಹ ಎಲ್ಲ ಸಮುದಾಯಗಳು ಏನಿದೆ ಅಂತಂದ್ರೆ ಸಂವಿಧಾನದ ಅಡಿಯಲ್ಲಿ ನಾವು ಬಾಳಿ ಬದುಕ್ತಾ ಇದ್ದೀವಿ. ಬಾಬಾ ಸಾಹೇಬ್ ಅವರು ಕಂಡಂತ ಕನಸು ಏನಾಗಿತ್ತು ಅಂತಂದ್ರೆ ಈ ಭಾರತ ದೇಶವನ್ನ ಬೌದ್ಧಮಯವಾಗಿ ಮಾಡಬೇಕು. ಯಾಕೆ ಬೌದ್ಧಮಯವಾಗಿ ಮಾಡಬೇಕು ಅಂತಂದ್ರೆ ಭಾರತ ದೇಶದಲ್ಲಿ ಬಹಳಷ್ಟು ಡಿಸ್ಕ್ರಿಮಿನೇಷನ್ ಇದೆ. ನೂರ ಆರು ಸಾವಿರ ಜಾತಿಗಳಾಗಿ ಒಡೆದು ಹೋಳಾಗಿರುವಂತ ಈ ಭಾರತ ದೇಶವನ್ನ ಒಂದು ಜಾತಿ ನಿರ್ಮೂಲನೆಯನ್ನ ಮಾಡಿ ಸಮಾನತೆಯ ಸಮಾಜವನ್ನ ಸ್ಥಾಪನೆ ಮಾಡಬೇಕು ಅಂತ ಹೇಳಿ ಅವರು ಹತ್ತೊಂಬತ್ ನೂರ ಐವತ್ನಾಲ್ಕು ಅಕ್ಟೋಬರ್ ಹದಿನಾಲ್ಕರಂದು ಬುದ್ಧ ಧರ್ಮವನ್ನ ಮರಳಿ ಹೋಗ್ತಾರೆ ನಾಗ್ಪುರದ ಒಂದು ದೀಕ್ಷಾ ಭೂಮಿಯಲ್ಲಿ. ಅದಕ್ಕಾಗಿ ಈ ಒಂದು ಸಂದರ್ಭದಲ್ಲಿ ನಾನು ಈ ನಾಡಿನ ಎಲ್ಲ ಜನರಿಗೂ, ಬರೀ ಒಂದೇ ಸಮುದಾಯಕ್ಕೆ ನಾನು ಕೇಳ್ತಾ ಇಲ್ಲ, ಪ್ರತಿಯೊಬ್ಬರು ಕೂಡ ಬುದ್ಧ ಧರ್ಮಕ್ಕೆ ಬರಬೇಕು, ಮರಳಿ ಬರಬೇಕು ಅಂತ ಬಾಬಾ ಸಾಹೇಬರು ಹೇಳಿದ್ದಾರೆ. ಇವತ್ತಿನ ಒಂದು ಜಾತಿ ಗಣತಿ ನಡೀತಾ ಇದೆ. ಹಿಂದುಳಿದ ಆಯೋಗ ಏನ್ ಮಾಡ್ತಾ ಇದೆ ಜಾತಿ ಗಣತಿ, ಅದರಲ್ಲಿ ಈ ಹಿಂದುಳಿದ ಸಮುದಾಯಗಳೇನಿದಾವಲ್ಲ ಅವು ಸಮಾನತೆ ತರಬೇಕು ಪ್ರಜಾಪ್ರಭುತ್ವದಲ್ಲಿ ಅಂದ್ರೆ ಅವರು ಮೇಲ್ವರ್ಗದವ್ರು ಏನಿದಾರಲ್ಲ ಅಲ್ಲಿ ಸಮ ಸಮ ಬರಬೇಕು. ಅದಕ್ಕಾಗಿ ಮೀಸಲಾತಿ ಅನ್ನೋದನ್ನ ಕಾನ್ಸ್ಟಿಟ್ಯೂಷನ್ ಅಲ್ಲಿ ರೈಟ್ ಅಂತ ಕೊಟ್ಟಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹೀಗಾಗಿ ಈ ಒಂದು ಮೀಸಲಾತಿ ರಿಸರ್ವೇಶನ್ ರೈಟ್ ಏನಿದೆ ಅದು ನಾವು ಶೆಡ್ಯೂಲ್ ಕಾಸ್ಟ್ ಇದ್ರೂ ಕೂಡ ಬುದ್ಧಿಸಂಗೆ ಹೋದ್ರೆ ಅಲ್ಲಿ ನಮಗೆ ಸಿಗುವಂತ ಶೈಕ್ಷಣಿಕ, ರಾಜಕೀಯ, ಆರ್ಥಿಕ, ಸಾಮಾಜಿಕ ಈ ಎಲ್ಲ ಹಕ್ಕುಗಳನ್ನ ಸಿಗಬೇಕು ಅಂತ ಹೇಳಿ ನೈನ್ಟೀನ್ ನೈನ್ಟಿಯಲ್ಲಿ ಒಂದು ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಅನ್ನ ವಿ ಪಿ ಸಿಂಗ್ ಸರ್ಕಾರ ಮಾಡಿದೆ. ಸೊ ಈ ಸರ್ಕಾರದ ಒಂದು ಆಕ್ಟ್ ಅನ್ನ ಇಲ್ಲಿವರೆಗೂ ಕೂಡ ಯಾವುದೇ ರಾಜ್ಯ ಸರ್ಕಾರಗಳು ಅದನ್ನ ಜಾರಿ ಮಾಡ್ಲಿಕ್ಕೆ ಹಿಂದು ಮುಂದು ಮೀನಮೇಷ ಅಂತಾರಲ್ಲ ಆ ತರ ನೋಡಿ ಅದನ್ನ ಜಾರಿಗೆ ತಂದಿಲ್ಲ. ಹೀಗಾಗಿ ಇವತ್ತು ನಡೆಯುತ್ತಿರುವಂತಹ ಜಾತಿ ಗಣತಿಯಲ್ಲಿ ನಾನು ಹಿಂದುಳಿದ ಸಮುದಾಯಗಳಿಗೆ ಕೇಳಿಕೊಳ್ಳುವುದೇನಂತಂದ್ರೆ, ಧಮ್ಮದ ಕಾಲಮದಲ್ಲಿ ಬೌದ್ಧ ಧಮ್ಮ ಅಂತ ಬರೆಸ್ರಿ, ಜಾತಿಯ ಕಾಲಮಲ್ಲಿ ಪರಿಶಿಷ್ಟ ಜಾತಿ ಅಂತ ಬರೆಸ್ರಿ, ಮತ್ತು ನಿಮ್ಮ ಉಪಜಾತಿಯಲ್ಲಿ ಏನಿದೆ ಅದರಲ್ಲಿ ನಿಮ್ಮ ಜಾತಿಗಳು ಏನಿದಾವೆ ಈ ಶೆಡ್ಯೂಲ್ ಅಲ್ಲಿ ಶೆಡ್ಯೂಲ್ ಕಾಸ್ಟ್ ನಲ್ಲಿ ನೂರ ಒಂದು ಜಾತಿಗಳಿದೆ, ಅದಕ್ಕೆ ನೀವು ಯಾವುದಕ್ಕೆ ಸಂಬಂಧಿಸಿದಿರಿ ಆ ಜಾತಿಯನ್ನ ನೀವು ಬರೆಸ್ಬೇಕು ಅಂತ ಹೇಳಿ ನಾನು ಅಖಿಲ ಕರ್ನಾಟಕ ಬೌದ್ಧ ದಾಖಲಾತಿ ಸಮಿತಿ ಮತ್ತು ಬಿ ಎಸ್ I Vijayapura ಈ ವಿಂಗ್ ವತಿಯಿಂದ ನಾನು ಇವತ್ತು ನಿಮ್ಮಲ್ಲಿ ಕಳಕಳಿಯ ವಿನಂತಿಯನ್ನ ಮಾಡಿಕೊಳ್ಳುತ್ತೇನೆ. ಏಕೆಂದರೆ ಭಾರತ ಬೌದ್ಧಮಯ ಆಗಲಿಕ್ಕೆ ಇದೊಂದು ನಮ್ಮ ಮೊದಲ ಹೆಜ್ಜೆ ಅಂತ ಹೇಳಿ ಈ ಮೂಲಕ ತಮಗೆ ತಿಳಿಸ್ತೀನಿ. ಆ, ಇಲ್ಲಿಯವರೆಗೂ ಸಹಕರಿಸಿದ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸುತ್ತಾ ನಮೋ ಬುದ್ಧಾಯ, ಜೈ ಭೀಮ್.
ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು Annapurna Bellenavar, Vijayapura B S I women ವಿಂಗ್ನ vice president.
Thank you.